ಎಲ್ಲ ಆಳಿನ ಕೆಲಸ ನಾವು ಹೈನುಗಾರಿಕೆ ಮೊದಲನೇದೇ ನಮ್ಮದು.
ಹಾಂ.
ದನಗಳೆಲ್ಲ ನೋಡ್ಕೊಂಡು ಒಬ್ಬನೇ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಆಳಿನ ಕೈಲೇ ಕೆಲಸ ಮಾಡಿಸಿರೋದು. ಇವಾಗ ಇದು 1 ಎಕರೆಗೆ ಎಲ್ಲ ಹೊಸದೇ, ಯಾವುದೇನು ಹಳೇದು ತಂತಿ ಆಗಲಿ ಗಳಗಳೇ ಆಗಲಿ ಯಾವುದೇನು ಹೊಸದಿಲ್ಲ.
ಎಷ್ಟು ಗಳ ನೆಟ್ಟಿದ್ದೀರಿ? ಎಷ್ಟು ಕೆಜಿ?
1600 ಗಳ ತಗೊಂಡೈತೆ.
ಎಷ್ಟು ಬೀಳ್ತು ಈಗ 1600 ಗಳಕ್ಕೆ ಹೆಂಗೆ ಬೀಳ್ತು?
ಅಲ್ಲಿ ಟನ್ನು 6300 ರೂಪಾಯಿ.
ಹಾಂ, ಒಂದು ಟನ್ ಲೆಕ್ಕಲ್ಲ, ಒಂದು ಟನ್ಗೆ ಎಷ್ಟು ಬರುತ್ತೆ?
ಟನ್ ಅದು ನಾವು ಸೆಲೆಕ್ಷನ್ ಮಾಡ್ದಂಗೆ ಗಳ ಒಂದು ಸ್ವಲ್ಪ ಸೈಜ್ ಆಗಿರೋ ತಗೋತು ಅಂದರೆ 200-220 ಗಳ ಬರುತ್ತೆ ಒಂದು ಟನ್ಗೆ.
ಹಾಂ, ಓಕೆ ಓಕೆ ಹಾಂ.
ಆದ್ದರಿಂದ ನಮಗೂ ಖರ್ಚು ಜಾಸ್ತಿ ಬಂತಿದೆ.
ಅಂದರೆ ನೀವು ಮುಂದಿನ ಬೆಳೆಗಳಿಗೂ ಸದೃಢವಾಗಿರಲಿ ಅಂದ್ಬಿಟ್ಟು ಚೆನ್ನಾಗಿರೋದೇ ತಂದಿದ್ದೀರಿ.
ಹಾಂ ಅಂತ ಹಾಂ ಹಾಂ ಹ್ಞೂ ಹಾಂ
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ಟೊಮೊಟೊ ಹಣ್ಣು ರೈಟು ಒಂಚೂರು ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೆ ಮುಂದಿನ ಬೆಳೆಗೆ ಈಸಿ ಆಗುತ್ತೆ.
ಹಾಂ
ಒಂದು ಗಳಗಳು ತಂದರೆ 1600 ನೆಟ್ಟಿದ್ದೀರಾ, ಹೆಚ್ಚು ಕಡಿಮೆ ಒಂದು 4ರಿಂದ 5 ಟನ್ನು ನಿಮಗೆ 5-6 ಟನ್ನಷ್ಟು 7 ಟನ್ನಷ್ಟು ಬಿದ್ದಿದೆ.
ಹಾಂ 1600 ಒಟ್ಟು. ಏಳು, ಹಾಂ 7 ಟನ್. ಹಾಂ ಆಯಿತು.
7 ಟನ್ ಆಯಿತು. ನೆಕ್ಸ್ಟು ಗಳಗಳು ತಂದರೆ ನೆಕ್ಸ್ಟ್ ಖರ್ಚು ಒಟ್ಟು ಎಷ್ಟು ಖರ್ಚಾಯಿತು ಗಳಗಳಿಗೆ?
ಈಗ ಅದಕ್ಕೆ ಗಳಗಳಿಗೆ ಒಂದು 40,000 ಆಗಿತ್ತು.
ಹಾಂ ಹಾಂ, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನು ಅಲ್ಲಿಂದ ಇಲ್ಲಿ ತರೋದಕ್ಕೂ ಸೇರಿ ಗಳಗಳಿಗೆ 40,000 ರೂಪಾಯಿ ಆಯಿತು.
ಹಾಂ ಎಲ್ಲ ಸೇರಿ. ಹಾಂ ಫಸ್ಟು ಬೆಡ್ ಮಾಡೋಕ್ಕೆ ಅದು ಆಳುಗಳ ಕೈಲೇ ಮಾಡಿಸಿದ್ದಲ್ವಾ, ಗೊಬ್ಬರ ಬೆಡ್ ಮಾಡೋದು ಅದರಿಂದ 15,000 ಆಗಿತ್ತು.
ಈಗ ನೀವು ಹಾಂ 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 ಓಕೆ
ಮತ್ತು ಡ್ರಿಪ್ಪು ಮಾಡೋದಕ್ಕೆ PUC pipe extra ಬೇಕಲ್ಲ, ಅದಕ್ಕೆಲ್ಲ ಒಂದು 20,000 ಆಗಿತ್ತು.
ಓಕೆ ಓಕೆ. ಹಾಂ, 20,000 ಇದು ಬೆಡ್ ಮಾಡೋಕ್ಕೆ ಒಂದು 15 20 ಒಂದು 40,000 ರೂಪಾಯಿ ಆಯಿತು.
ತಂತಿ ಹಾಂ
ಗಳಗಳ ಒಂದು 40,000 80,000 ಆಯಿತು.
ತಂತಿ ಎಕ್ಸ್ಟ್ರಾ ಬೇರೆ ತಂದು ಹಳೇದಿತ್ತು ನಮ್ಮದು, ಆದ್ರೂ ತಿಪ್ಪೆ ಗೊಬ್ಬರ ಹಾಕೋದ್ರಿಂದ ಗಿಡ ಚೆನ್ನಾಗಿ ಓವರಾಗಿ ಬರ್ತದೆ ಅಂದ್ಬಿಟ್ಟು ಹೊಸ ತಂತಿನೇ ಹಾಕ್ತು.
ಹಾಂ ಓಕೆ, ಒಂದು ಒಳ್ಳೆ ಸ್ಟ್ರೆಂತ್ ಆಗಿರೋ ತಂತಿನೇ ತಂದಿದ್ದೀರಿ.
ತಂತಿ ಹಾಕ್ತು.
ಓಕೆ, ಈಗ ತಂತಿಗಳಿಗೆ ಎಷ್ಟಾಯಿತು ಟೋಟಲ್ಲು?
ತಂತಿ 60 kg ತೊಗೊಂಡೈತೆ.
ಹಾಂ
ತಂತಿ 123 ರೂಪಾಯಿ ತಗೊಂಡ್ರು kgಗೆ
ಹಾಂ, ಹೆಚ್ಚು ಕಡಿಮೆ ಅದೊಂದು 7-8 ಸಾವಿರ ಆಯಿತು.
ಆಗೈತೆ. ಸುತ್ತಲಿ ಈಗ 85 kg ತೊಗೊಂಡೈತೆ ಟೋಟಲಿ.
ಓಕೆ ಓಕೆ, ಅದೆಷ್ಟು kg ಎಷ್ಟಿದೆ ಅದು ಸುತ್ತಲೇ?
ಸುತ್ತಲಿ 120 ರೂಪಾಯಿ.
120 ಅಂದರೆ 85 ಅಂದರೆ ಹೆಚ್ಚು ಕಡಿಮೆ ಒಂದು 10,000 ರೂಪಾಯಿ ಆಯಿತು ಅದೇನೋ ಒಂಥರ.
ಹಾಂ ಆ ಥರ ಬಂದೈತೆ.
ಹಾಂ, ಅದೊಂದು 10.
ಇದು ಆಳುಗಳ್ಗೆ ಗಳ ನೆಟ್ಟು ತಂತಿ ಎಳೆಯೋಕ್ಕೆ ಅವತ್ತು 10,000 ಆಗಿತ್ತು ಅವತ್ತೇ ಒಂದೇ ದಿನ.
ಹಾಂ, ಓಕೆ ಓಕೆ.
ಮತ್ತು ಈಗ ಸುತ್ತಲಿ ಹಾಕಿರೋ ಆಳುಗಳಿಗೆ 13,000 ಆಗೈತೆ ಕೂಲಿ.
ಹಾಂ, ಈಗ ಓವರಾಲ್ ಎಷ್ಟು ಖರ್ಚಾಗಿದೆ ಈಗ ನಿಮ್ಮ ಪ್ರಕಾರ ಗಳ ಅದು ಇದು?
ಈಗ ನಮ್ಮದು ತಿಪ್ಪೆ ಗೊಬ್ಬರ ನಮ್ಮದೇ ಸ್ವಂತ ಆಗಿರ್ಬೋದು, ಆದರೆ ತಿಪ್ಪೆ ಗೊಬ್ಬರ ಬಿಟ್ಟು ಟ್ಯಾಕ್ಟ್ರ್ ಬಾಡಿಗೆ ಉಳ್ಸಿರೋದು, ಮಲ್ಚಿಂಗ್ ಮಾಡಿರೋದು, ಆಳುಗಳ ಖರ್ಚು, ಗಳ, ತಂತಿ, ಸುತ್ತಲಿ, ಔಷಧಿ ಎಲ್ಲದರಿಂದ ಇವಾಗ 1,70,000 ಆಗೈತೆ.
ಹಾಂ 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 ಹಾಂ, 1,70,000 ರೂಪಾಯಿ ಖರ್ಚಾಗಿದೆ.
70,000 ಆಗೈತೆ. ಹಾಂ
ಈಗ ಒಂಚೂರು ಇಳುವರಿ ಬಗ್ಗೆ ಬರೋಣ. ಒಂದು ರೈಟ್, ಒಂದು ಆವ್ರೇಜ್ ರೈಟ್ ಇಟ್ಕೊಂಡು ಈಗ.
ಇಲ್ಲ, ರೇಟ್ ಇವಾಗ ಕಡಿಮೆ ಆಗೈತೆ.
ಹಾಂ
ಕಡಿಮೆ ಆಯಿತು ಅಂತ ವ್ಯವಸಾಯ ಏನು ಕಡಿಮೆ ಮಾಡಿಲ್ಲ. ಇನ್ನೂ ಹಣ್ಣು ಬಂದಿಲ್ಲ, ಇನ್ನೂ ಒಂದು 15 ದಿನ ಬೇಕು ಕೊಯ್ಯೋಕೆ ಹಣ್ಣು. ಆದರೂ ವ್ಯವಸಾಯ ಏನು ಕಡಿಮೆ ಮಾಡಿಲ್ಲ. ಈಗ ಸಹಜ ಇವೆಲ್ಲವ ಹಸಿರು ವಾಣಿ ವ್ಯಾಪಾರ ಅಂತಾರಲ್ಲ ಆ ಥರ.
ಹಾಂ,
ಈ ಒಂದು ಬೆಳೆ ರೈಟ್ ಸಿಗ್ತದೆ, ಒಂದು ಬೆಳೆ ಹೋಯ್ತದೆ. ಈಗ ಈ ಬೆಳೆ ಆಗಿಲ್ದವರು ನೆಕ್ಸ್ಟ್ ಬೆಳೆಲಾದ್ರೂ ಯಾವ್ದಾದ್ರು ಒಂದು ಸಿಕ್ಕೇ ಸಿಗುತ್ತೆ ಅಂತ ನಮಗೂ ನಂಬಿಕೆ.
ಅಲ್ಲ ಈಗ ಆಯಿತು, ಈಗ ಬರೋಣ. ಈಗ ಇಲ್ಲಿ ನೀವು ಒಂದು ಅಂದಾಜು ಒಂದು 20-25 ಟನ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ
20 ಟನ್ಗೆ ಬೆಲೆ ಕಟ್ಟೋಣ.
ಹ್ಞೂ
ಒಂದು 20 ಟನ್ಗೆ ಒಂದು ಬೆಲೆ ಕಟ್ಟಿದ್ರೆ ಒಂದು ಆವ್ರೇಜ್ ಒಂದು 20 ರೂಪಾಯಿ ನನಗೆ ಈಗ 350-400 ರೂಪಾಯಿ ನಡೀತಾ ಇದೆ ಅಂತೀರಿ.
ಹೌದು.
ಅದು ಏರ್ಬೋದು. ಈಗ ಅಲ್ಲಿ ಮಾಲ್ ಹೆಂಗೆ ಬರುತ್ತೆ ಅದ್ರ ಮೇಲೆ ರೈಟ್ ಬೇರೆ ಆಗುತ್ತೆ.
ಹ್ಞೂ
ಒಂದು 20 ಟನ್ಗೆ ಒಂದು 20 ರೂಪಾಯಿ ನಂಗೆ ಬೆಲೆ ಕಟ್ಬೋದಾ ಒಂದು ಆವ್ರೇಜು?
ಹಾಂ
ಅಂದರೆ ನಾವು ಒಂದು ಸತಿ 50 ರೂಪಾಯಿಗೆ ಹೋಗುತ್ತೆ, 10 ರೂಪಾಯಿಗೆ ಬರುತ್ತೆ.
ಹೌದು. ಹಾಂ ಹೌದು.
ಒಂದು 20 ರೂಪಾಯಿ ನಂಗೆ ಕಟ್ಟಿದ್ರು ಒಂದು 4 ಲಕ್ಷ ರೂಪಾಯಿ ದುಡ್ಡಾಯಿತು.
ಹಾಂ ನೀವು 10 ರೂಪಾಯಿಲ ಆದರೂ ಖರ್ಚು ಮಾಡಿರೋ ದುಡ್ಡು ಹಾಗೆ ಆಗುತ್ತೆ.
ಈಗ ನಾನು 4 ಲಕ್ಷ ರೂಪಾಯಿ ಹಾಂ, ಅಲ್ಲ 10 ರೂಪಾಯಿ ನಂಗಾದ್ರೂ ನೀವು ಒಂದು 2 ಲಕ್ಷಕ್ಕೇನು ಮೋಸ ಇಲ್ಲ.
ಇದೊಂದು ಬೆಳೆ. ಹಾಂ, ಹೌದು.
ಮತ್ತು ಇಲ್ಲಿ ನಿಮ್ಮ ಮೇಜರ್ ಬಂಡವಾಳ ಹಾಕಿರೋದೇ ಟೊಮೆಟೊ ಸಸಿಗಳಿಗಿಂತ ಪೋಲ್ಗಳು ಮತ್ತು ತಂತಿ ಮತ್ತು ಡ್ರಿಪ್ಪು ಈ ಥರದಕ್ಕೆ ಹಾಕೊಂಡಿದ್ದಾರೆ.
ಹ್ಞೂ, ಹೌದು. ಮಲ್ಚಿಂಗು. ಹಾಂ,
ಅದೊಂದು ಅಸೆಟ್. ನೆಕ್ಸ್ಟ್ ಇನ್ನೊಂದು 4-5 ಬೆಳೆ ಬೆಳೆಯೋಕ್ಕೆ ಏನು ತೊಂದರೆ ಇಲ್ಲ,
ಮೂರು ಬೆಳೆ, ಇನ್ನೆರಡು ಇದಲ್ದೇ ಇನ್ನೆರಡು ಬೆಳೆ.
ಇನ್ನೊಂದು 2 ಬೆಳೆ ಬೆಳೀತೀರಿ.
ಹಾಂ ಹಾಂ.
ಹಾಂ, ಓಕೆ. ಈಗ ನಿಮ್ಮ ಪ್ರಕಾರ 1,70,000 ರೂಪಾಯಿ ಖರ್ಚಾಗಿದೆ.
ಹ್ಞೂ.
ವೀಕ್ಷಕರೇ, ಇವರು ಹೇಳ್ತಾ ಇರೋದು ಇವಾಗ ಹೊಸಿ ರೈಟು ಕಡಿಮೆ ಆಗಿದೆ, 300-350 ರೂಪಾಯಿ ಅಂದರೆ ಒಂದು 15 ರೂಪಾಯಿ ಬೀಳ್ತು ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು 20 ರೂಪಾಯಿ ನನಗೆ ನಾವೇನಾರು ಬೆಲೆ ಕಟ್ಟಿದ್ರೆ ಕನಿಷ್ಠ ಅಂದರೂ ಹೆಚ್ಚು ಕಡಿಮೆ ಒಂದು 4 ಲಕ್ಷ ರೂಪಾಯಿ ದುಡ್ಡಾಯಿತು. 2 ಲಕ್ಷ ರೂಪಾಯಿ ಕಳೆದ್ರು.
ಖರ್ಚು ಕಳೆದು 20 ರೂಪಾಯಿ ಕೆಜಿ 20 ರೂಪಾಯಲ್ಲಿ ಉಳ್ಕೊಂಡ್ರೆ ರೈತರಿಗೆ ಅಷ್ಟೆಷ್ಟು ಲಾಭ ಅಂತ ಸಿಗುತ್ತೆ.
ಹಾಂ, ಒಂದು
ಹಿಂಗಾದರೆ ಒಂದು ಸ್ವಲ್ಪ ಜನಕ್ಕೆ ಬೇಜಾರಾಗುತ್ತೆ, ಇಷ್ಟೊಂದು ಖರ್ಚು ಮಾಡಿರೋ ದುಡ್ಡು ಆಗ್ಲಿಲ್ವಲ್ಲ ಹಂಗೆ ಹಿಂಗೆ ಅಂತ ಅನ್ಸ್ತದೆ. ಖರ್ಚು ಮಾಡಿರೋ ದುಡ್ಡು ಆಗಿಲ್ಲ ಅನ್ನೋದು ಯಾವಾಗ ಗೊತ್ತಾ? ಚೆನ್ನಾಗಿ ಬೆಳೆದಾನೆ, ಫಲ ಚೆನ್ನಾಗಿ ಕಚ್ಚಿದಾನೆಯ, ಇಳುವರಿ ಕಡಿಮೆ ಬಂದಾಗ ಲಾಸ್ ಆಗುತ್ತೆ. ಈಗ ನಮ್ದೇನು ಆ ಥರ ಏನು ಲಾಸ್. ಈಗ ನೋಡಿ ನನ್ನ ಉದ್ದ ಐತೆ ಇದು ಗಿಡ ಪೂರ್ತಿ, ಕೆಳಗಡೆಯಿಂದ ನೀವು ಮೇಲ್ಗಡೆ ತನಕ ಫಲ ಚೆನ್ನಾಗಿ ಬಿಟ್ಟೈತೆ.
ಹಾಂ ನಿಜ. ಅಲ್ಲ, ಎಲ್ಲೇ ಹೋದರೂ ಯೂನಿಫಾರ್ಮೇ ಆಗಿದೆ. ಹೌದು ಹೌದು. ಹಾಂ
ಅದರಿಂದ ಖರ್ಚು ಮಾಡಿ ಅಟ್ಲೀಸ್ಟ್ ಖರ್ಚು ಮಾಡಿರೋದು ಆದರೂ ಸಾಕು, ಬೇಜಾರು.
ಹಾಂ, ಈಗ ನೀವೇನು 1 ಲಕ್ಷ ರೂಪಾಯಿ ಬೇರೆ ಮೆಟೀರಿಯಲ್ಸ್ಗೆ ಹಾಕಿದರೆ ನೆಕ್ಸ್ಟ್ ಬೆಳೆಯಲ್ಲಿ ನಿಮ್ಮ ಅದೃಷ್ಟಕ್ಕೆ ಏನಾದ್ರು ನೀವು ಅಂದ್ಕೊಂಡಂಗೆ ರೈಟ್ ಸಿಕ್ಕಿದ್ರೆ ಇಲ್ಲಿದೆಲ್ಲ ಒಂದು 1 ಲಕ್ಷ 2 ಲಕ್ಷ ರೂಪಾಯಿ ಅಲ್ಲೂ ಎತ್ಕೋಬೋದು.
ಹಾಂ, ಹೌದು. ಹ್ಞೂ ಹ್ಞೂ. ಹಾಂ, ಹೌದು.
ಹಾಂ
ಬೇಜಾರು ಮಾಡ್ಕೊಂಡ್ರೆ ಇನ್ನು ನೆಕ್ಸ್ಟ್ ಬೆಳೆ ಬೆಳೆಯೋಕ್ಕಾಗೋದಿಲ್ಲ.
ಹಾಂ, ಅದೇ ಈಗ ಆಗಿರೋದ್ರಲ್ಲೇ ಲಾಸಲ್ಲಿ ತಿರ್ಗಾ ಲಾಸ್ ಮಾಡ್ಕೊಳ್ಳೋದ್ರಲ್ಲಿ ಅಗತ್ಯ ಇಲ್ಲ, ಮಾಡಿದ್ರೆ ನೀವು ಶಿಸ್ತಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದು. ಹಾಂ. ಹ್ಞೂ ಹ್ಞೂ.
ವೀಕ್ಷಕರೇ, ಈಗ ಇವ್ರು ಹೇಳೋ ಪ್ರಕಾರ ಒಂದು 16ರಿಂದ 17 ರೂಪಾಯಿ ರೇಟ್ ಇದೆ. ಬಟ್ ಏನಾರು ಒಂದು 20 ರೂಪಾಯಿ ನಂಗೆ ಏನಾರು ದಾಟಿದ್ರೆ ಕನಿಷ್ಠ ಒಂದು 2 ಲಕ್ಷ ಲಾಭ ಸಿಗ್ತದೆ. ಬಟ್ ಈಗ ಇವ್ರು ಹೇಳೋ ಪ್ರಕಾರ ಅವ್ರು ನನಗೆ ಯಾವುದೂ ಲಾಸ್ ಆಗಲ್ಲ, ನಾನು ಮಾಡಿರೋ ಖರ್ಚಾರು ವಾಪಸ್ ಬರುತ್ತೆ, ನೆಕ್ಸ್ಟ್ ಬೆಳೆಯಲ್ಲಿ ನಾನು ಇನ್ನೊಂದು 3 ಬೆಳೆ ಇದೇ ಸೆಟಪ್ಪಲ್ಲಿ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಆಗಲಿ. ಬಟ್ ನಾನೇನು ಹೇಳೋದು ಅಂದರೆ, ಏನೇ ಬೆಳೆದ್ರು ಒಂದು ಅದ್ಭುತವಾಗಿ ಈ ಥರ ಒಂದು ಇಳುವರಿ ಬರೋಂಗೆ ಎಕರೆ 8 ಟನ್ನು 10 ಟನ್ ತಗೊಳತಾವು, 20-25 ಟನ್ ತಗೊಳ್ತಾ ಇದ್ದಾರೆ ಅಂದರೆ ಅದೇ ಸಾಧನೆ. ಇಲ್ಲೇ ನೀವು ಕಣ್ಮುಂದೆ ನೋಡ್ತಾ ಇದ್ದೀರಿ, ಎಲ್ಲ ಟೊಮೊಟೊ ಹಣ್ಣುಗಳು ಒಂದು ಸದೃಢವಾಗಿ ಯೂನಿಫಾರ್ಮ್ ಆಗಿದೆ, ಎಲ್ಲೂ ಒಂದು ಉಳುಕ ಆ ಥರ ಕಾಣ್ತಾ ಇಲ್ಲ, ಗಿಡಗಳು ಕೂಡ ಅಷ್ಟೇ ಸ್ಟ್ರೆಂತ್ ಆಗಿದೆ. ಆದ್ದರಿಂದ ಮುಂದಿನ ದಿನಗಳೇ ಶ್ರೀಯುತ ಅನಿಯವರು ಏನು ಮಾಡಿದರು ಆ ಥರ ನೀವು ಮಾಡಲಿ ಅಂತ ನಾನು ಕೇಳ್ತಾ, ಅವ್ರ ಫೋನ್ ನಂಬರ್ ತಗೊಳ್ಬೋದಾ? ಅನಿಯವ್ರು ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ ಯಾರೋ ಕೇಳೋಗ್ರಿಗೆ?
ಹೌದು ಹೌದು, ಕೊಡಿ.
ಹಾಂ, ಹೇಳಿ ನಿಮ್ಮ ನಂಬರ್ ಹೇಳಿ.
99800
99800 133 51.
133 51.
ಇನ್ನೊಂದು ಸತಿ ಹೇಳ್ಬೋದಾ?
99800 133 51.
99800 133 51. ಹಾಂ, thank you. ಇಲ್ಲಿ ನೋಡ್ತಾ ಇರೋ ಟೊಮೊಟೊ ಯಾರು ಬೆಳೆಯೋ ಆಸಕ್ತಿ ಇರೋರು ಒಂದು ಎಕರೆಗೆ ಒಂದು 20 ಟನ್ ಮೇಲೆ ಇಳುವರಿ ತಗೋಬೇಕು ಅಂದರೆ ಶ್ರೀಯುತ ಅನಿಯವರು ಫೋನ್ ನಂಬರ್ ಈಗ ಹೇಳಿದ್ರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇಷ್ಟೊಂದು ಮಾಹಿತಿಗಳನ್ನ ತಿಳಿಸ್ಕೊಟ್ಟ ಶ್ರೀಯುತ ಅನಿಯವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ನಮಸ್ತೆ.